ಇನ್ನು ಕನ್ನಡ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದ ರಂಜಿನಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯಿತು ಅವರಿಗೆ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಚಿತ್ರರಂಗದಲ್ಲಿ ಯಾವುದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿದ್ರು. ಕನ್ನಡ ಸೀರಿಯಲ್ ಲಾಕ್ಡೌನ್ ಸಂದರ್ಭದಲ್ಲಿ ಶುರುವಾದಂಥ ಕೊರೋನಾ ಸ್ಟೋರಿಯಿಂದಲೇ ಶುರುವಾದಂಥ ಸೀರಿಯಲ್ ಅಂತ ಕೂಡ ಹೇಳ್ಬೋದು. ಹಾಗೆ ಕನ್ನಡ ಸೀರಿಯಲ್ಗೆ ಸಾಕಷ್ಟು ಫ್ಯಾನ್ ಬೇಸ್ ಕೂಡ ಬಂತು. ಅದರಲ್ಲಿ ಅಮ್ಮಮ್ಮ ಪಾತ್ರ ಆಗಿರ್ಬೋದು, ರಂಜಿನಿಯವರ ಪಾತ್ರ ಆಗಿರ್ಬೋದು, ಭುವನೇಶ್ವರಿ ಪಾತ್ರ, ವರದಿನಿ ಪಾತ್ರ, ಮತ್ತು ಸಾನ್ಯಾ, ಇವೆಲ್ಲ ಒಳ್ಳೆ ಹೆಸರು ಕೂಡ ತಂದು ಕೊಟ್ಟು ಅಂತ ಹೇಳೋದು. ಇವರೆಲ್ಲ ಬೇರೆ ಬೇರೆ ಸೀರಿಯಲ್ಗಳಿತ್ತು ಅಭಿನಯಿಸಿದ್ರು ಕೂಡ. ರಂಜಿನಿಯವರು ಮತ್ತು ಯಾವ ನಾಯಕಿಯಾಗಿ ಅಭಿನಯಿಸಿದವರು ಯಾವುದೂ ಸೀರಿಯಲ್ ಕಾಣಿಸ್ಕೊಳ್ತಿಲ್ಲ. ಇತ್ತೀಚೆಗೆ ಒಂದು ಯೂಟ್ಯೂಬ್ನಲ್ಲಿ ಅವರು ಇದೇ ವಿಚಾರವಾಗಿ ಕೂಡ ಸಂದರ್ಶನದಲ್ಲಿ ಹೇಳಿದರು, ಒಳ್ಳೆಯ ಸ್ಟೋರಿ ಲೈನ್ ಬರಲಿಲ್ಲ, ಮತ್ತು ನನಗೆ ಸಿನಿಮಾದಲ್ಲಿ ಅಭಿನಯಿಸಬೇಕು ಅನ್ನೋ ಭಾಳಷ್ಟು ಆಸೆ ಇತ್ತು, ಬೆಳ್ಳಿತೆರೆಯಲ್ಲೇ ಹೆಚ್ಚಾಗಿ ಇರಬೇಕು ಅಂತ. ಸದ್ಯಕ್ಕೆ ಎರಡೂ ಕೂಡ ನನಗೆ ಅಂಥ ಅವಕಾಶ ಸಿಗ್ತಿಲ್ಲ. ನೋಡೋಣ, ಒಳ್ಳೆಯ ಮುಂದಿನ ದಿನದಲ್ಲಿ ಅವಕಾಶ ಸಿಕ್ಕರೆ ಮಾಡ್ತೀನಿ. ಸದ್ಯಕ್ಕೆ ನನ್ನ ಮದುವೆನೂ ಕೂಡ ಫಿಕ್ಸ್ ಆಗಿದೆ. ಆಸ್ಟ್ರೇಲಿಯಾ ಹುಡುಗ ಟೆಕ್ಕಿ ಜೊತೆ ಈಗ ಮದುವೆ ಫಿಕ್ಸ್ ಆಗಿದೆ ಹೇಳಲಾಗ್ತಿದೆ. ಬಹುತೇಕ ರಂಜಿನಿಯವರು ಆಸ್ಟ್ರೇಲಿಯಾದಲ್ಲಿ ಹೋಗಿ ಸೆಟಲ್ ಆಗೋ ಸಾಧ್ಯತೆ ಇದೆ ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಚಿತ್ರರಂಗದಿಂದ ಈಗ ದೂರ ಉಳಿಯಲಿದ್ದಾರೆ ಅಥವಾ ಸೀರಿಯಲ್ ರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ರಂಜಿನಿಯವರ ಫ್ಯಾನ್ ಆಗಿದ್ದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ.